ಲಿಂಗಾಯ ನಮಃ. ಜಗದಗಲ ಮುಗಿಲಗಲ ಮಿಗೆಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀ ಮುಕುಟ, ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ, ನೀವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾರಿದಿರಯ್ಯ. ಸಜ್ಜನೆಯಾಗಿ ಮಜ್ಜನಕ್ಕಿರುವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ ಹಾಡುವೆ. ನಿಮ್ಮ ನಗಲದ ಭಕ್ತಿ ಅನುವಾಯಿತನಿಗೆ ಚನ್ನ ಮಲ್ಲಿಕಾರ್ಜುನ. ಊದ್ಬತ್ತಿ ಕೊಡ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ನೀನೊಲಿದರೆ ಕೊರಡು ಪುನರೋದಯ, ನೀನೊಲಿದರೆ ಬರಡು ಹೈನೋದಯ, ನೀನೊಲಿದರೆ ವಿಷವೆಲ್ಲ ಅಮೃತೋದಯ, ನೀನೊಲಿದರೆ ಸಕಲ ಪುಡಿ ಪದಾರ್ಥಗಳಿದರಲ್ಲಿರ್ಪವು ಕೂಡಲ ಸಂಗಮ ದೇವ ಬಸವ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಮಾಡುವಂತಿರಬೇಕು, ಮಾಡದಂತಿರಬೇಕು, ಮಾಡುವ ಮಾಟದಲ್ಲಿ ತಾನಿಲ್ಲದಂತಿರಬೇಕು. ಕೂಡಲ ಸಂಗನ ಶರಣರ ನೆನೆಯುತ್ತ ನೆನೆಯುತ್ತ ನೆನೆಯದಂತಿರಬೇಕು. ಒಂದು ಸ್ವಲ್ಪ ಸಕ್ಕರೆ ಒಂದು ತೊಗೊಂಬರ್ರಿ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಮಗು ಅವ್ವ ಅಂದಾಗ ಎತ್ಕೊಂಡು ಮುದ್ದು ಕೊಟ್ಟು ಯಾಕ ಅಂತ ಕೇಳಿದಳು ತಾಯಿ. ಅವ್ವ, ನಾನು ಒಂದೆರಡು ನೊಣ ನೋಡಿದೆ. ಹೌದಾ ಮಗು, ಎಲ್ಲಿ ನೋಡಿದಿ? ನಾನು ಅಲ್ಲಿ ಪಡ್ಶಾಲೆ ಒಳಗ ಮತ್ತು ಅಂಗಳದೊಳಗ. ಹೆಂಗಿದ್ದು? ಒಂದು ಗಂಡು ನೊಣ ಇತ್ತು, ಒಂದು ಹೆಣ್ಣು ನೊಣ ಇತ್ತು. ತಾಯಿಗೆ ವಿಚಿತ್ರ ಅನಿಸ್ತು. ಇಷ್ಟು ನಾವು ದೊಡ್ಡವರಾದವರು ಈ ಸಣ್ಣ ಕ್ರಿಮಿ ಯಾವ ನೊಣ ಗಂಡ ಯಾವುದು ಹೆಣ್ಣು ಯಾವುದು ನಾವು ಗುರುತಿಸಲಾರ್ದವರು, ನನ್ನ ಮಗ ಹೆಂಗ್ ಗುರುತಿಸ್ತು, ಏನಿದು ವಿಚಿತ್ರ ಅಂತ ಸಂದಿಗ್ಧ ಸಮಸ್ಯೆಯಲ್ಲಿ ತಾಯಿ. ಮಕ್ಕಳಲ್ಲಿ ಇಂಥ ಯಾವ ಚಿಕಿತ್ಸೆಗೆ ಬುದ್ಧಿ ಇರ್ತಾ ಇದೆ, ಅವರಿಗೆ ಉತ್ತರ ಕೊಡಲಾರಂತ ಸಮರ್ಥರು ನಾವು. ಮಕ್ಕಳು ನನ್ನ ಪ್ರಶ್ನೆ ಕೇಳ್ತಾ ಇದ್ದಾರೆ, ದೇವರು ಎಲ್ಲಿದ್ದಾನೆ, ದೇವರು ಹೇಗಿದ್ದಾನೆ, ಏನ್ ಮಾಡ್ತಾನೆ, ಹ್ಯಾಗ್ ಕಾಣ್ತಾನೆ, ಏನಿದೆ ಉತ್ತರ ನಮ್ದು ಹೇಳಿ ನೋಡೋಣ. ಇವತ್ತ ಪೂಜ್ಯರ ಹತ್ರ ಹೋಗ್ತೀವಿ, ಏನಾದ್ರೂ ನಾವು ಕೇಳ್ತೀವಿ, ಒಳ್ಳೆಯ ಸಂಸ್ಕಾರ ಬೆಳೆಸಿವೆ ಇಲ್ಲ. ಆ ಮಗು ಅಂದಾಗ ತಾಯಿಗೆ ಇಷ್ಟು ವಿಚಿತ್ರ ಆಯ್ತು. ಮಗ, ತಂದೆ ತಾಯಿ ನಾವು ಇಷ್ಟು ದೊಡ್ಡವರಾದ್ರೂ ಕೂಡ ಹೆಣ್ಣು ಯಾವುದು ಗಂಡು ಯಾವುದು ನಮ್ಗೆ ಗೊತ್ತಾಗಲ್ದು, ಮತ್ತೆ ಗಂಡು ಯಾವುದು ಹೆಣ್ಣು ಯಾವುದು ಅಂತ ಬಹಳ ಚಂದ ಆ ಮಗುಗೆ ಯಾವ ತಲೆ ಮೇಲೆ ಕೈ ಆಡಿಸಿ ಕೇಳಿದಾಗ ಕರ್ಕೊಂಡು ಹೋಯ್ತು ಅಂಗಡಿಯೊಳಗೆ ಮಗ. ಕರ್ಕೊಂಡು ಹೋಗಿ ಅಲ್ಲಿ ಯಾವ ಅಪ್ಪ ದಿನಾಲು ಏನ್ ಮಾಡ್ತಿದ್ದ ಅಂದ್ರ ಸ್ವಲ್ಪ ಹಾಕ್ತಿದ್ದ ಸಾಯಂಕಾಲ. ಈಗ 24 ಗಂಟೆ ಹಾಕೋರು ಬೇರೆ, ಮತ್ತು ಬೇರೆ, ಸ್ವಲ್ಪ ಹಾಕೋರು ಬೇರೆ, 24 ಗಂಟೆ ಹಾಕೋರು ಬೇರೆ. ಆ ಹಾಕ್ತಿದ್ದ, ಹಾಕಿ ಅಂಗಳದ ಮಾರದೊಳಗೆ ಇರ್ತಿದ್ದ ಅವು ಬಾಟ್ಲಿ. ಆ ನೊಣ ಹೋಗಿ ಬಾಟ್ಲಿ ಮೇಲೆ ಕೂತು ಕಾಲು ಬಡ್ಕೋತ್ ಕೂತಿತ್ತು. ಸಂಸ್ಕಾರ ನಾವು ಕಲಿಸಿದ್ರೆ ಬರೋದಲ್ಲ, ನಮ್ಮನ್ನು ನೋಡಿ ಕಲಿತೇವೆ ಮಕ್ಕಳು. ನಾವು ಮಕ್ಕಳ ಮುಂದೆ ಅವ್ಯಾಸ ಶಬ್ದ, ಕರ್ಕಶ ನುಡಿ, ಅನಪ ಶಬ್ದ, ಏನು ಕಿಮ್ಮತ್ ಕೊಡ್ಲಾರ್ದಂಗ, ಯಾವತ್ತು ಗಂಡ ಹೆಂಡತಿ ಜಗಳಾಡೋದು, ಈ ರೀತಿ ಮಾಡೋದ್ರಿಂದ ಮಕ್ಕಳಿಗೆ ಸಂಸ್ಕಾರ ಬರೋದಿಲ್ಲ, ಎಂದಿಗೂ ಬರೋದಿಲ್ಲ. ನಮ್ಮನ್ನು ನೋಡಿ ಕಲಿತಾ ಇರ್ತಾರೆ. ಯಾವಾಗಲೂ ನಮ್ಮನ್ನ ಹೆಂಗ್ ಅಂದ್ರೆ ಮೈ ತುಂಬ ಕಣ್ಣಾಗಿ ನೋಡ್ತಿರ್ತಾರೆ. ಅಪ್ಪ ಅವ್ವ ಯಾಕೆ ಜಗಳಾಡ್ತಾರೆ, ತಂದೆ ತಾಯಿ ಹಿಂಗ್ಯಾಕ, ಅವ್ರ ಬಾಯಿಂದ ಹಿಂಗ್ಯಾಕ, ಅದೇ ಮಾತನ್ನ ಮಕ್ಕಳಿಗೆ ಬರ್ತಾ ಇದ್ದೇವೆ. ಅದಕ್ಕಾಗಿ ಅಲ್ಲಿ ಮಗು ಹೋಗಿ ಬಾಟ್ಲಿ ತೋರಿಸಿದಾಗ ತಾಯಿಗಂತೂ, ಓ ಹೀಗ ಕಲಿಸಿಲ್ಲ. ಆದರೆ ಅವ ಚಿಕಿತ್ಸೆಗೆ ಬಂದು ವಿಚಾರ ಮಾಡ್ದ, ಇದು ಬಾಟ್ಲಿ ಉಪಯೋಗ ಮಾಡ್ತಾನಂದ್ರೆ ಅಪ್ಪ ಅಂದ್ರೆ ಗಂಡು ನೊಣ. ತಾಯಿ ವಿಚಾರ ಮಾಡಿದ್ರು, ಗಂಡು ನೊಣ ಅಂತ ಕಂಡು ಹಿಡ್ದ ಮಗು, ಹೆಣ್ಣು ನೊಣ ಅಂತ ಹೆಂಗ್ ಕಂಡು ಹಿಡ್ದ, ಅದನ್ನಿಷ್ಟು ಕೇಳಬೇಕು ಅಂತ ಭಯಂಕರ ಕುತೂಹಲದಿಂದ, ಉತ್ಸುಕತೆಯಿಂದ ಮಗ ಹೆಣ್ಣು ನೊಣ ಎಲ್ಲದ ಬಾ ಅವ್ವ ಅಂತ ಕರ್ಕೊಂಡು ಬಂದು ಯಾವ ಪಡಶಾಲೆ ಒಳಗೊಂದು ಕನ್ನಡಿ ಇಟ್ಟಿದ್ರು. ಆ ಕನ್ನಡಿ ಮೇಲೆ ಕೂತು ಕಾಲು ಬಡ್ಕೋತ್ ಕೂತಿತ್ತು. ತಾಯಿ ದಿನಾಲು ಅಲಂಕಾರ ಮಾಡ್ಕೊಳ್ಳಾಕ, ತನ್ನ ಯಾವ ಮುಖವನ್ನ ನೋಡಿಕೊಳ್ಳಿಕ್ಕೆ ದಿನಾಲು ಕನ್ನಡಿ ಉಪಯೋಗ ಮಾಡ್ತಿದ್ರು ಆ ತಾಯಿ. ಆ ಕನ್ನಡಿ ಮೇಲೆ ಕೂತಂತ ನೊಣ ಹೆಣ್ಣು ನೊಣ, ಬಾಟ್ಲಿ ಮೇಲೆ ಕೂತಂತ ಯಾವ ನೊಣ ಗಂಡು ನೊಣ. ಯಾರು ಕಲಿಸಿದಾರೆ ಇದು? ದಿನನಿತ್ಯ ನಾವು ತಂದೆ ತಾಯಿ ಏನು ಮಾಡ್ತೀವಿ ಅದನ್ನೇ ಎದೀಕರ ನೋಡ್ತಿರ್ತಾರೆ. ಯಾಕಂದ್ರೆ ಈ ಯಾವ ನಮ್ಮ ಸಂಪತ್ತು ಮಕ್ಕಳು, ಹೊಲ, ಮನೆ, ಅಧಿಕಾರ, ಅಂತಸ್ತು, ಬೆಳ್ಳಿ ಬಂಗಾರ ನಮ್ಮ ಸಂಪತ್ತು ಅಲ್ಲ. ನಮ್ಮ ಸಂಪತ್ತು ಯಾವುದು ಅಂದ್ರೆ ಮಕ್ಕಳು. ನಾವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ರೆ ನಮ್ಮ ಅಂತ್ಯಕಾಲಕ್ಕೆ, ನಮ್ಮ ಮುಪ್ಪಾವಸ್ಥೆಗೆ ಅನುಕೂಲ ಯಾವುದಾಗ್ತದಂದ್ರೆ ಹೊಲ ಮನೆ ಆಗೋದಿಲ್ಲ, ಮಕ್ಕಳಾಗ್ತಾರೆ. ಇಂಥ ದುರ್ಧರ ಕಲಿಯುಗದ ಪರಿಸ್ಥಿತಿಯಲ್ಲಿ ತಂದೆಗೆ ತಂದೆ ಅಲ್ಲಾರಂಥ ಕಾಲ ಇದು, ತಾಯಿಗೆ ತಾಯಿ ಅಲ್ಲಾರಂಥ ಕಾಲ ಇದು, ಬಂಧು ಬಳಗ, ಮಂದಿ, ಮಕ್ಕಳು, ಗುರು ಹಿರಿಯರು ಅಲ್ಲಾರಂಥ ಕಾಲ ಇದು. ಇಂಥ ಅವನತಿಯ ಕಾಲದಲ್ಲಿ ನಾವು ಮಕ್ಕಳಿಗೆ ಸಂಸ್ಕಾರ ಕೊಡದೆ ಹೋದ್ರೆ ನಮ್ಮ ಅವನತಿಗೆ ನಾವೇ ಕಾರಣ ಆಗ್ತಾ ಇದ್ದೀವಿ. ಶಿಕ್ಷಣ ಕೊಡಬಾರ್ದು ಅಂತಲ್ಲ, ಕೊಡಬೇಕು ಶಿಕ್ಷಣ. ಶಿಕ್ಷಣ ಕೊಡೋದಕ್ಕಿಂತಲೂ ಪೂರ್ವದಲ್ಲಿ ನಾವು ಸಂಸ್ಕಾರ ಕೊಡಬೇಕು. ಯಾಕಂದ್ರೆ 36 ಸಂಸ್ಕಾರಗಳಿವೆ ಈ ಮನುಷ್ಯನಿಗೆ. ತಾಯಿಯ ಗರ್ಭದಲ್ಲಿ ಕೂಸು ಉತ್ಪತ್ತಿ ಆಯಿತು ಅಂದರೆ ಶರೀರ ಮಣ್ಣಿನಲ್ಲಿ ಹೋಗುವ ಪರ್ಯಂತರ 36 ಸಂಸ್ಕಾರಗಳಿವೆ. ಈ 36 ಸಂಸ್ಕಾರಗಳನ್ನು ನಮ್ಮ ಪರಂಪರೆಯೊಳಗೆ ನಾವು ಮೈಗೂಡಿಸಿಕೊಂಡು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ನಾವು ಕೊಟ್ಟೇವು ಅಂದ್ರೆ ನಮ್ಮ ಮನೆತನ, ನಮ್ಮ ಊರಿನ ಒಂದು ಮರ್ಯಾದೆ, ಅಂದ್ರೆ ಒಂದು ಕೀರ್ತಿ, ಒಂದು ಹೆಸರು ಉಳಿತಾ ಇದೆ. ಎಷ್ಟು ಮಕ್ಕಳು ಪರಿಪಕ್ವ ಇರ್ತದೆ ಅವರ ಮನಸ್ಸು, ಅವರ ಮನಸ್ಸು ಎಷ್ಟು ಪರಿಶುದ್ಧ ಇರ್ತದೆ, ಮಕ್ಕಳ ಮನಸ್ಸು ಎಷ್ಟು ಪರಂಜ್ಯೋತಿ ಇರ್ತದೆ, ಹರಿಯುವಂತ ತಿಳಿಯಾದ ನೀರಿದ್ದಂಗೆ ಇರ್ತದೆ ಮಕ್ಕಳ ಮನಸ್ಸು. ಅಂತ ಮಕ್ಕಳ ಮನಸ್ಸಿನ ನಾವು ಒಳ್ಳೆಯ ಸಂಸ್ಕಾರ ಕೊಟ್ರೆ ಏನೆಲ್ಲ ಆಗ್ಲಿಕ್ಕಿಲ್ಲ. ಜಡವಾದಂತ ಪದಾರ್ಥಗಳಿಗೆ ಸಂಸ್ಕಾರ ಕೊಟ್ಟಾಗ ಏನೆಲ್ಲ ಆಗುವಾಗ, ಬುದ್ಧಿಯಿಂದ ಕೂಡಿದಂತ ಮಕ್ಕಳಿಗೆ ನಾವು ಸಂಸ್ಕಾರ ಕೊಟ್ರೆ ಬೇಕಾದ್ದೇ ಆಗ್ತಾರೆ. ಇದು ಕೊಡೋರು ಯಾರು ಅಂದ್ರೆ ತಂದೆ ತಾಯಿಗಳು. ಇವತ್ತು ಮಕ್ಕಳಿಗೆ ನಾವು ಸಂಸ್ಕಾರ ಕೊಡಬೇಕಾದ್ರೆ ಮೊದಲು ನಮ್ಮಲ್ಲಿ ಬೇಕಲ್ಲ ಸಂಸ್ಕಾರ. ಮಕ್ಕಳಿಗೆ ಸಂಸ್ಕಾರ ಕೊಡುವಂತ ಆದ್ಯ ಕರ್ತವ್ಯ ತಂದೆ ತಾಯಿಗಳದು. ತಂದೆ ತಾಯಿಗಳಲ್ಲೇ ಸಂಸ್ಕಾರ ಇಲ್ಲ, ಎಷ್ಟು ವಿಚಿತ್ರ ಅಂತೀರಿ ಲೆಕ್ಕ. ನಮ್ಮ ಪರಂಪರೆ ಎಲ್ಲಿಗೆ ಬಂದು ನಿಂತಿದೆ? ಏನು ನೋಡ್ಲಿಕ್ಕೆ ಶಕ್ಕಿಲ್ಲ, ಕೇಳಲಿಕ್ಕೆ ಶಕ್ಕಿಲ್ಲ, ಅಷ್ಟು ನಮ್ಮ ಪರಂಪರೆ, ನಮ್ಮ ಸಂಸ್ಕಾರ, ನಮ್ಮ ಸಂಸ್ಕೃತಿ ಹಾಳಾಗ್ಲಿಕ್ಕೆ ಹತ್ತಿದೆ. ಇದಕ್ಕೆ ಮೂಲ ಕಾರಣ ಏನಂದ್ರೆ, ಮೊದಲು ತಂದೆ ತಾಯಿಗಳು ಸಂಸ್ಕಾರವಂತರಾಗಬೇಕು. ಇವತ್ತೊಬ್ಬರಿಗೆ ನಾವು ಉಪದೇಶ ಮಾಡ್ತೀವಿ ಅಂದಾಗ ಆ ಉಪದೇಶ ಪ್ರಕಾರ ನಾವು ಅದೀವ ಇಲ್ಲ ಅನ್ನೋದನ್ನ ನಾವು ವಿಚಾರ ಮಾಡಬೇಕು ಮೊದಲ. ಇದು ಮಕ್ಕಳಿಗೆ ಸಂಸ್ಕಾರ ಮೊದಲು ಕೊಡೋರು ಯಾರು ಅಂದ್ರೆ ತಂದೆ ತಾಯಿ. ಯಾರಾದರೂ ಬಂದ್ರೆ, ಅತಿಥಿಗಳೇ ಬರಲಿ, ಗುರುಗಳೇ ಬರಲಿ, ಯಾರೇ ಬರಲಿ, ಈಗ ಬನ್ನಿ ಅಂತ ಕರೀರಿ. ಈಗ ಏನಾದರೂ ಆಸನ ಕೊಡ್ರಿ, ಕೂಡಿಸ್ರಿ, ನೀರು ಕೊಡ್ರಿ, ನಂತರ ಎದಕ್ಕೆ ಬಂದಿದ್ರಿ ಅಂತ ಕೇಳ್ರಿ ಅಂತ ಯಾರು ಕೊಟ್ಟೇವಿ ನಾವು ತಂದೆ ತಾಯಿ ಮಕ್ಕಳಿಗೆ ಸಂಸ್ಕಾರ? ವಿಚಾರ ಮಾಡ್ರಿ. ಇವತ್ತು ರಾತ್ರಿ ಮಲಗುವಾಗ ಈಗ ಬಸವಣ್ಣವರ ಫೋಟೋಗೆ ನಮಸ್ಕಾರ ಮಾಡಪ್ಪ ಅಂತ ತಾಯಿದವರು ಹೇಳಿರೆ? ಇಲ್ಲ ನಿಮ್ಮ ಅಪ್ಪಗೆ ನಮಸ್ಕಾರ ಮಾಡು ಅಂತ ತಾಯಿದವರು ಹೇಳಿಲ್ಲ. ಇಲ್ಲ ತಂದೆಯರೇ ಈಗ ನಿಮ್ಮ ಮಗಳಿಗೆ ನಮಸ್ಕಾರ ಮಾಡಂತ ಹೇಳಿದ ನಾವು. ತಂದೆಗೆ ನಮಸ್ಕಾರ ಮಾಡೋದು, ತಾಯಿಗೆ ನಮಸ್ಕಾರ ಮಾಡೋದು ಇದು ಸಂಸ್ಕಾರ. ಇವತ್ತು ಗುರು ಹಿರಿಯರು, ಬಂಧು ಬಳಗ, ಯಾರಾದ್ರು ಅತಿಥಿ, ಅತಿಥಿ ದೇವೋ ಭವ ಅಂತ ನಮ್ಮ ಸಂಸ್ಕೃತಿ ಇದ್ದಾಗ ಯಾರೇ ಬರಲಿ, ಇವತ್ತ ಜಾತಿ, ಮತ, ಕುಲ, ಗೋತ್ರ ಬಹಳ ಮಹತ್ವ ಅಲ್ಲ. ಜಾತಿ, ಮತ, ಕುಲ, ಗೋತ್ರ ನಮ್ಮ ಮನೆಯ ಹೊಸ್ತಿಲದ ಒಳಗಿರಬೇಕೇ ವಿನಃ ಹೊರಗೆ ಬರಬಾರ್ದು. ಅದಕ್ಕಾಗಿ ಇಲ್ಲಿ ನಾವು ಮಕ್ಕಳಿಗೆ ಒಳ್ಳೆಯ ಸಂಸ್ಕಾರ ಕೊಟ್ಟಾಗ ಆ ಮಕ್ಕಳಿಂದ ಒಳ್ಳೆಯ ಸಂಸ್ಕಾರ ಬರ್ತಾ ಇದೆ. ಇವತ್ತ ಬಹಳ ಒಂದು 6 ವರ್ಷದ ಮಗು ಇತ್ತು, ಗಂಡು ಮಗು, ಪಡಶಾಲೆಯಲ್ಲಿ ಆಡ್ಲಿಕ್ಕತ್ತಿತ್ತು. ಆಡುವಂತ ಸಂದರ್ಭದೊಳಗೆ ಓಡ್ಕೋತ ಅವ್ವ ಅವ್ವ ಅಂತ ಹೋಯ್ತು ತಾಯಿ ಹತ್ರ. ಮಕ್ಕಳು ಅವ್ವ ಅಂದಾಗ ತಾಯಿದರಿಗೆ ಸ್ವರ್ಗ ಎಲ್ಲಿ ಅದೇನ ಅಂದ್ರೆ ಅಲ್ಲೇ ಇರ್ತದೆ ಸ್ವರ್ಗ. ಮಕ್ಕಳಲ್ಲೇ ಸ್ವರ್ಗ ಕಾಣ್ತಿರ್ತಾರೆ ತಾಯಿದರು. ಅವ್ವ ಅಂದಾಗ ತಾಯಿ ಓಡ್ಕೋತ ಏನೋ ಅಡಿಗೆ ಮಾಡ್ತಿದ್ರು ಬಿಟ್ಟು ಓಡ್ಕೋತ ಬಂದು ಎತ್ಕೊಂಡು ಕಂಕುಳ ಕುಂದ್ರಿಸ್ಕೊಂಡು ತಲೆ ಮೇಲೆ ಕೈ ಇರಿಸಿ ಗದ್ದ ತುಟಿ ಹಿಡಿದು ಅಲ್ಲಿ ಮುದ್ದು ಕೊಟ್ಟು, ತಮ್ಮ ಯಾಕೆ ಅವ್ವ ಅಂದಿ ಅಂತ ಕೇಳಿದ್ರು ತಾಯಿ. ಬಹಳ ಯಾವ ಅಂತಃಕರಣದ ಮೂರ್ತಿ ತಾಯಿ. ಮಾತೃದೇವೋ ಭವ ಅಂತ ಹೇಳಿದೆ ನಮ್ಮ ಪರಂಪರೆ, ಪಿತೃದೇವೋ ಭವ ಅಂತ ಹೇಳಿದೆ ನಮ್ಮ ಪರಂಪರೆ.